ನಾಳೆ ನಡೀತಾ ಇರ್ತಕ್ಕಂತ ಒಂದು ಐತಿಹಾಸಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ನಗರಸಭೆಯ ಬಜೆಟ್ ಅನ್ನು ಮಂಡಿಸುವಂತ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ನಗರಸಭೆಯ ವತಿಯಿಂದ ಆಚರಿಸಬೇಕು ಅಂತೇಳಿ ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ವಿ. ಅದರ ಜೊತೆ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ನಲ್ಲಿ ನಾವು ನಮ್ಮ ನಗರಸಭಾ ಸದಸ್ಯರೆಲ್ಲರೂ ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಅನುಗುಣವಾಗಿ ಕಡು ಬಿಸಿಲಲ್ಲಿ ಮಳೆ ಗಾಳಿ ಅಂತ ಲೆಕ್ಕಿಸದೆ ತಮ್ಮ ಕುಟುಂಬ ಪೋಷಣೆಗೋಸ್ಕರ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂತ ಒಂದು ಸಾವಿರ ಜನರಿಗೆ ಬಿಸಿಲು ಮತ್ತೆ ಮಳೆಯ ರಕ್ಷಣೆಯಿಂದ ರಕ್ಷಣೆಗಾಗಿ ಛತ್ರಿಗಳನ್ನ ಒಂದು ಸಾವಿರ ಛತ್ರಿಗಳನ್ನ ಕೊಡ್ಬೇಕು ಅಂತೇಳಿ ಒಂದು ತೀರ್ಮಾನವನ್ನ ನಾವು ಮಾಡಿದ್ವಿ, ಘೋಷಣೆಯನ್ನು ಮಾಡಿದ್ವಿ. ಅದ್ರ ಜೊತೆಗೆ ಹಿಂದುಳಿದ ವರ್ಗಗಳಾದ ಸವಿತಾ ಸಮಾಜದವರು ಕ್ಷೌರಿಕ ವೃತ್ತಿಯನ್ನ ಅವಲಂಬಿಸ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಆರ್ಥಿಕವಾಗಿ ಸಹಕಾರಿಯಾಗಿ ನಿಲ್ಬೇಕು, ಸಾಮಾಜಿಕವಾಗಿ ಇನ್ನೂ ಸ್ವಲ್ಪ ಅವ್ರನ್ನ ಮೇಲುಸ್ತರದಲ್ಲಿ ಮುಖ್ಯವಾಹಿನಿಗೆ ಕರ್ಕೊಂಡ್ ಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಸುಮಾರು ನೂರ ಹದಿನೈದು ಅಂಗಡಿಗಳವ್ರಿಗೆ ಐದ್ ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂತ ಒಂದು ಕಿಟ್ ಅನ್ನ ಕೊಡ್ತಾ ಇದ್ವಿ. ಮತ್ತೆ ಇನ್ನೂ ಜನರ ಬಟ್ಟೆಗಳನ್ನ ಶುಚಿಗೊಳಿಸಿ ಅವನ್ನ ಶುಭ್ರ ಮಾಡಿ ಐರನ್ ಮಾಡ್ಕೊಡ್ತಕ್ಕಂಥ ವೃತ್ತಿಯಲ್ಲಿ ಇರ್ತಕ್ಕಂಥ ಮಳವಾಳ ಸಮಾಜದವ್ರಿಗೂ ಕೂಡ ಆರ್ಥಿಕವಾಗಿ ನಾವು ಸಹಕಾರಿ ಆಗ್ಬೇಕು, ಸಾಮಾಜಿಕವಾಗಿ ಕೂಡ ಇನ್ನೂ ಹೆಚ್ಚು ಹೆಚ್ಚು ಮೇಲೆ ಬರ್ಲಿ ಅನ್ನೋ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಗರಸಭೆ ವತಿಯಿಂದ ನಾವು ಒಂದು ಐರನ್ ಬಾಕ್ಸು, ಬಟ್ಟೆ ಮತ್ತೆ ಇನ್ನೊಂದು ಸ್ಟ್ಯಾಂಡ್ ಅನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಘೋಷಣೆ ಮಾಡಿ, ಮತ್ತೆ ಪ್ಲಾಸ್ಟಿಕ್ ಫ್ರೀ ಝೋನ್ ಮಾಡ್ಬೇಕು ರಾಮನಗರ ಪಟ್ಟಣ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಇಡೀ ನಗರಸಭಾ ಸದಸ್ಯರು ಒಕ್ಕೊರಲಿನಿಂದ ನಾವು ಏನು ಸುಮಾರು ಹತ್ತು ಸಾವಿರ ಬಟ್ಟೆ ಬ್ಯಾಗ್ಗಳನ್ನ ಕೊಡ್ಬೇಕು ಅಂತ ಘೋಷಣೆಯನ್ನ ಮಾಡಿದ್ವೋ, ನಾವೀಗಾಗ್ಲೇ ಅಧಿಕಾರ ವಹಿಸ್ಕೊಂಡ ಮೂರು ತಿಂಗಳಲ್ಲೇ ನಾವು ಅದನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ನಾಳೆ ನಡೀತಕ್ಕಂತ ಕಾರ್ಯಕ್ರಮದಲ್ಲಿ ಇವೆಲ್ಲ ಘೋಷಣೆ ಮಾಡಿದಂತ ಕಾರ್ಯಕ್ರಮಗಳನ್ನ ನಾವು ಈ ವರ್ಗದ ಜನರಿಗೆ ಸವಲತ್ತುಗಳನ್ನ ವಿತರಣೆ ಮಾಡೋದ್ರ ಮೂಲಕ ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ಇದ್ರ ಜೊತೆಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಲ್ಲಿ ತೊಂಬತ್ ಪರ್ಸೆಂಟ್ ಮತ್ತು ಅದಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಕೂಡ ನಾಳೆಯ ಈ ಬೃಹತ್ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಮತ್ತೆ ಇತ್ತೀಚೆಗೆ ತಾನೇ ಪದ್ಮಶ್ರೀ ಪ್ರಶಸ್ತಿ ಪಡೆದುಕೊಂಡಂತ ಸಮರ ಕಲೆಗಳ ಅಧ್ಯಯನ ಮಾಡಿ ಜಾನಪದ ಅಕಾಡೆಮಿಯ ಸದಸ್ಯರಾಗಿ, ಡೈರೆಕ್ಟರ್ ಆಗಿ ನಿರಂತರವಾಗಿ ತಮ್ಮ ಜೀವನವನ್ನೇ ಸಾಹಸ ಕಲೆಗಳಿಗೋಸ್ಕರ ಮುಡುಪಾಗಿಟ್ಟಂತ ಹಾಸನ್ ರಘು ಅವ್ರನ್ನ ಹಾಗೂ ನಮ್ಮ ನಡುವೆ ಓಡಾಡಿಕೊಂಡು ಪ್ರತಿನಿತ್ಯ ಈ ಜೀವನದ ತೊಳಲಾಟದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಸುಮಾರು ಏಳು ಬಾರಿ ಫಲ ಸಿಗದೆ ಹೋದ್ರು ಕೂಡ ಎಂಟನೇ ಬಾರಿಗೆ ಹಠವನ್ನ ಸಾಧಿಸಿ ಯು ಪಿ ಎಸ್ ಸಿ ನಲ್ಲಿ ಎಂಟುನೂರ ತೊಂಬತ್ತೈದನೇ ರ್ಯಾಂಕ್ ಗಳಿಸಿರ್ತಕ್ಕಂಥ ನಮ್ಮ ಹುಡುಗನಾದಂತ ಅಜಯ್ ಕುಮಾರ್ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂಥದ್ದು ಮತ್ತು ಟೈಕೊಂಡೋ ಚಾಂಪಿಯನ್ಸ್ ನಲ್ಲಿ ಚಾಂಪಿಯನ್ಶಿಪ್ ನಲ್ಲಿ ಪದಕವನ್ನ ಗಳಿಸಿರ್ತಕ್ಕಂಥ ಸಾನ್ವಿ ಸತೀಶ್ ಮತ್ತು ಇನ್ನಿತರ ಅವರ ಸ್ನೇಹಿತರಿಗೆ ಅವ್ರಿಗೂ ಕೂಡ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ನಾಳೆ ಈ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ನಾವು ರಾಮನಗರ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗಾಗಿ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡ್ತಾ ಡಿ ಕೆ ಶಿವಕುಮಾರ್ ಸಾಹೇಬ್ರ ಗಮನ ಸೆಳೆಯೋದ್ರ ಜೊತೆಗೆ ಇತರೆ ಮಂತ್ರಿಗಳು, ನಮ್ಮ ವಸತಿ ಮತ್ತು ಅಲ್ಪಸಂಖ್ಯಾತ ಸಂಖ್ಯಾತ ಕಲ್ಯಾಣ ಇಲಾಖೆ ಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ಅಧ್ಯಕ್ಷರಾದಂತ ರೇವಣ್ಣ ಅವರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಬರ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಬೃಹತ್ತಾದ ಕಾರ್ಯಕ್ರಮಕ್ಕೆ ನಾವು ನಾಳೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಇಡೀ ರಾಮನಗರದ ಜನತೆಗೆ ಕಳಕಳಿಯಿಂದ ಮನವಿ ಮಾಡೋದೇನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ರಾಮನಗರದ ಪಟ್ಟಣದ ಅಭಿವೃದ್ಧಿಗೆ ಮುನ್ನುಡಿ ಆಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಕಳಕಳಿಯಿಂದ ವಿನಮ್ರತೆಯಿಂದ ಒಂದು ಪ್ರಾರ್ಥನೆಯನ್ನ ಮಾಡ್ತೇನೆ. ಈ ಒಂದು ಕಾರ್ಯಕ್ರಮ ನಾವೇನ್ ಕೊಡ್ತಾ ಇದ್ದೇವೋ ಇಡೀ ರಾಜ್ಯದಲ್ಲೇ ಒಂದು ನಗರಸಭೆ ವತಿಯಿಂದ ಕೊಡ್ತಾ ಇರ್ತಕ್ಕಂಥ ಚೊಚ್ಚಲ ಕಾರ್ಯಕ್ರಮಗಳು. ಹಾಗಾಗಿ ಇವತ್ತು ರಾಮನಗರ ನಗರಸಭೆ ಹಮ್ಮಿಕೊಂಡಿರ್ತಕ್ಕಂಥ ಈ ಜನೋಪಕಾರಿ ಕಾರ್ಯಕ್ರಮಗಳಿಗೆ ಉತ್ತೇಜನವನ್ನು ಕೊಡಬೇಕು ಮತ್ತು ನಮ್ಮ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ರಾಮನಗರ ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಗರದ ಎಲ್ಲಾ ನಾಗರಿಕ ಬಂಧುಗಳಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಕರ್ನಾಟಕ ಜಾನಪದ ಕಲಾ ಪರಿಷತ್ನ ಸದಸ್ಯರುಗಳಿಂದ ನಾವು ಸಂಗೀತ ಗೋಷ್ಠಿ, ಸಂಗೀತ ಕಚೇರಿ ಇದೆ. ಜಾನಪದ ಗೀತೆಗಳು, ಕ್ರಾಂತಿ ಗೀತೆಗಳನ್ನ ಸುಮಾರು ನೂರು ಜನ ಕಲಾವಿದರು ಶತಕಂಠ ಗಾಯನದ ಹೆಸರಿನಲ್ಲಿ ಹಾಡಲಿದ್ದಾರೆ. ಆಮೇಲೆ ರಾಜ್ಯದ ವಿವಿಧ ಭಾಗಗಳಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ವಿರಚಿತ ಗೀತೆಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿ ಹಾಡ್ತಾ ಇರೋವ್ರನ್ನ ಅನೇಕರನ್ನ ಇಲ್ಲಿ ಕರೆಸ್ತಾ ಇದ್ದೇವೆ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡ್ಲಿಕ್ಕೆ ಮುಖ್ಯ ಭಾಷಣಕಾರರಾಗಿ ಶಾಶ್ವತ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರು, ಚಿಂತಕರು, ಅಲೆಮಾರಿ ಜನಾಂಗಗಳ ಬಗ್ಗೆ ವಿಶೇಷ ಅಧ್ಯಯನ ನಡೆಸಿರ್ತಕ್ಕಂಥ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ರವರು ಆಗಮಿಸ್ತಾ ಇದ್ದಾರೆ. ಅವರ ಜೊತೆಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ ತಮ್ಮ ಕನಸುಗಳಿಗೆ ನನ್ಸಾಗ ದಾರಿ ತೋರಿಸ್ಕೊಟ್ಟಿರ್ತಕ್ಕಂಥ I A S ಅಕಾಡೆಮಿಯ ಸಂಸ್ಥಾಪಕರಾದಂತ ಡಾಕ್ಟರ್ ಶಿವಕುಮಾರ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವರು ಕೂಡ ಬಂದು ಈ ಸಮಾರಂಭದಲ್ಲಿ ಭಾಗವಹಿಸಿ ನಾಲ್ಕಾರು ಮಾತುಗಳನ್ನ ಆಡಲಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬರ ಚಿಂತನೆ ಮತ್ತು ಅವರ ಆಶಯಗಳು ಸೂರ್ಯ ಚಂದ್ರರಿರೋ ತನಕ ಕೂಡ ಪ್ರಸ್ತುತ. ಹಾಗಾಗಿ ಅವರು ಈ ದೇಶಕ್ಕೆ ಕೊಟ್ಟಂತ ಅತ್ಯಂತ ಶ್ರೇಷ್ಠವಾದಂತ ಸಂವಿಧಾನ ಪುಸ್ತಕವನ್ನ ನಾವು ಮೆಮೆಂಟೋಗಳು ಕೊಡೋ ಜೊತೆಗೆ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂತ ಅತಿಥಿ ಮಹೋದಯರಿಗೆ ಕೂಡ ಒಂದು ಸಂವಿಧಾನ ಪುಸ್ತಕವನ್ನ ಕೊಡೋದ್ರ ಮೂಲಕ ಸಂವಿಧಾನದ ಶ್ರೇಷ್ಠತೆಯನ್ನ ಮತ್ತು ಅದರ ಮಹತ್ವವನ್ನ ಜನರಿಗೆ ತಿಳಿಯುವ ಕೆಲಸವನ್ನ ಕೂಡ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಮಗೆ ನಿರಂತರವಾಗಿ ರಾಮನಗರ ನಗರಸಭೆಯ ಎಲ್ಲಾ ಒಳ್ಳೆ ಕಾರ್ಯಗಳಿಗೆ ಸಹಕಾರ ಕೊಟ್ಟಂತ ತಾವೆಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ನಾನು ಈ ವಿಶ್- ಈ ಸಾರಿ ವಿಶೇಷವಾದಂತ ಅಭಿನಂದನೆ ಸಲ್ಲಿಸ್ತಾ, ಪತ್ರಕರ್ತರಿಗೂ ಕೂಡ ನಾವು ಒಂದ್ ಇಪ್ಪತ್ತೈದು ಟ್ಯಾಬ್ ಅನ್ನ ವಿತರಣೆ ಮಾಡೋರಿದ್ದೇವೆ. ಕಳೆದ ವರ್ಷ ಪಾರ್ವತಮ್ಮನವರು ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲೇನೆ ಇದು ಪ್ರಾರಂಭ ಆಗಿ ಆ, ನಮ್ಮ ಪವಿತ್ರ ಅವರು ಮತ್ತೆ ವಿಜಯ್ ಕುಮಾರಿ ಅವರು ಆಗಿದ್ದಾಗೂ ಕೂಡ ಇದು ಪದೇ ಪದೇ ಚರ್ಚಿತ ಆಗಿ ಈ ಬಾರಿ ಅನುಷ್ಠಾನಗೊಂಡು ಪತ್ರಕರ್ತರಿಗೂ ಕೂಡ ಈ ಒಂದು ಟ್ಯಾಬ್ ಅನ್ನ ಕೊಡ್ತಕ್ಕಂತ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಮಾಧ್ಯಮದ ಮಿತ್ರರಲ್ಲಿ ನಾವು ವಿನಂತಿ ಮಾಡೋದಿಷ್ಟೇ, ತಮ್ಮ ಮಾಧ್ಯಮಗಳ ಮುಖಾಂತರ ತಾವು ನಮ್ಮ ಈ ಒಂದು ಮನವಿಯನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಈ ನಮ್ಮ ಕಾರ್ಯಕ್ರಮದ ಯಶಸ್ಸಿಗೆ ಮತ್ತು ಸಂವಿಧಾನವನ್ನ ಬಲಪಡಿಸ್ತಕ್ಕಂತ, ಜಾತ್ಯತೀತ ಶಕ್ತಿಗಳನ್ನ ಬಲಪಡಿಸ್ತಕ್ಕಂತ ಮತ್ತು ಜಾತ್ಯತೀತ ತತ್ವಗಳನ್ನ ಸೌಹಾರ್ದ, ಸಹಬಾಳ್ವೆ, ಸರ್ವರಿಗೂ ಸಮಬಾಳನ್ನ ಆ ಒಂದು ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ನೂರ ಮೂವತ್ನಾಲ್ಕನೇ ಅದ್ದೂರಿ ಜಯಂತಿಯ ಸಮಾರಂಭದ ಯಶಸ್ಸಿಗೆ ತಾವುಗಳು ಕೂಡ ಕಾರಣೀಭೂತರಾಗಬೇಕು ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ತಮ್ಮನ್ನು ಕೂಡ ಪ್ರಾರ್ಥಿಸಿ ಈ ನಮ್ಮ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲ ಮತ್ತೊಮ್ಮೆ ಸಹಕಾರ ಕೊಡಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಅಂಬೇಡ್ಕರ್ ಅವರ ಹಬ್ಬ ಅಂತಕ್ಕಂಥ ಹೆಸರಿನಲ್ಲಿ ಇವತ್ತು ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನ ನಗರಸಭೆಯ ವತಿಯಿಂದ ಬಹಳ ಅದ್ಭುತವಾಗಿ, ವಿಶೇಷವಾಗಿ, ವಿನೂತನವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ನಗರಸಭೆಯ ಮುಂಭಾಗದಿಂದ ಎರಡು ಗಂಟೆಗೆ ಸುಮಾರು ಎರಡು ಎರಡೂವರೆ ಗಂಟೆಗೆ ಪ್ರೊಸೆಷನ್ ಹೊರಡೋದ್ರ ಮುಖಾಂತರ, ಹಾಗೆಯೇ ರೈಲ್ವೆ ಸ್ಟೇಷನ್ ಸರ್ಕಲ್ ಬಳಿ, ತದನಂತರ ಏನು ಶೋಭಾ ಹೋಟ್ಲು ಸರ್ಕಲ್ ವರೆಗೂ ಹೋಗಿ ಅದು ಕಾಮನ್ ಗುಡಿ ಸರ್ಕಲ್ ವೃತ್ತದಿಂದ ಈ ವಾಟರ್ ಟ್ಯಾಂಕರ್ ಸರ್ಕಲ್ ಬಂದು ಈ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ಆಸೀನರಾಗ್ತದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ನಾಲ್ಕು ತಾಲೂಕಿನ ಬಂಧುಗಳಿಗೆ ಕೂಡ ನಾವು ವಿಚಾರಗಳನ್ನ ಮುಟ್ಟಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ತಾವೆಲ್ಲರೂ ಬರ್ಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡಿದ್ದೇವೆ. ಅದ್ರ ಜೊತೆಗೆ ಅಲ್ಲಿ ಸ್ಥಳೀಯರಿಂದನೂ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನ ಕರೆಯೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕ ಬಂಧುಗಳು, ದಲಿತ ಮುಖಂಡರು, ಪ್ರಗತಿಪರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಕ್ಷಿಭೂತರಾಗಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ದೇವೆ. ಅದಕ್ಕೆ ತಕ್ಕಾಗಿ ಅವರು ಕೂಡ ಸ್ಥಳೀಯವಾಗಿ ಪತ್ರಿಕಾಗೋಷ್ಠಿಗಳನ್ನ ಕರೆದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಇದ್ರ ಜೊತೆಯಲ್ಲಿ ಏನು ನಮ್ಮ ಪೌರ ಕಾರ್ಮಿಕರಿಂದ ಪ್ರೊಸೆಷನ್ ಕೂಡ ಇದೆ. ಅದು ಒಂದು ಆರತಿಯನ್ನ ಹೊತ್ತು ಬರ್ತಕ್ಕಂತ ಒಂದು ವಿಶೇಷವಾದ ಕಾರ್ಯಕ್ರಮ. ಇದ್ರ ಜೊತೆಯಲ್ಲಿ ಏನು ಶತಕಂಠ ಗಾಯನ ಇದೆ. ಅದ್ರ ಜೊತೆಯಲ್ಲಿ ಅಂಬೇಡ್ಕರ್ ರೂಪಮಾಲಿಕೆಯ ಡ್ರಾಮಾ ಕೂಡ ಆ ಇದರಲ್ಲಿ ಆಯೋಜನೆ ಮಾಡಿದ್ದಾರೆ. ಇದ್ರ ಜೊತೆಯಲ್ಲಿ ಹಲವಾರು ಸೌಲಭ್ಯಗಳನ್ನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಲೋಚನೆ ಇತ್ತು, ಅವರ ಒಂದು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಆಲೋಚನೆ ಅಡಿನಲ್ಲಿ ಏನು ನಮ್ಮ ನಗರಸಭಾ ಅಧ್ಯಕ್ಷರು ಕೂಡ ಆ ಒಂದು ವಿಚಾರಧಾರೆಯಲ್ಲಿ ಎಲ್ಲ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಕೂಡ ಈ ಒಂದು ಫಲಾನುಭವಿಗಳಾಗ್ಬೇಕು ಅನ್ನೋ ಒಂದು ದೂರ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಮಡಿವಾಳ ಸಮಾಜ ಮತ್ತೆ ಬೇರೆ ಬೇರೆ ಸಮಾಜನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೇಕು ಮತ್ತು ಅವರು ಕೂಡ ಕಟ್ಟಕಡೆಯ ಜನಕ್ಕೂ ಕೂಡ ನಾವು ಇವತ್ತು ಒಂದು ಸಮಾನವಾಗಿ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಹತ್ತರವಾದ ಒಂದು ಏನು ಯೋಜನೆಯನ್ನ ಹಾಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಗರಸಭೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾದಂತ ಕೌಶಲ್ಯ ತರಬೇತಿಗೆ ಸಂಬಂಧಪಟ್ಟಂತ ಮತ್ತೆ ನೀಟು, ಜೆಟ್ಟು, ಜೆಇಟಿ ಈ ತರದ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಏನು ಶಿಬಿರವನ್ನು ಕೂಡ ಮಾಡ್ತಾ ಇದ್ದಾರೆ. ಇವೆಲ್ಲ ಕೂಡ ವಿಶೇಷವಾದದ್ದು. ಇಡೀ ರಾಜ್ಯದಲ್ಲಿ ಹೆಸರು ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆ ಜೊತೆಯಲ್ಲಿ ರಾಮನಗರದ ಅಭಿವೃದ್ಧಿಗೆ ನಮ್ಮ ಜಿಲ್ಲೆಯವರೇ ಆದಂತ ಡಿ ಕೆ ಶಿವಕುಮಾರ್ ಅವರನ್ನ ಉಪಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಕರೆಸೋದ್ರ ಮುಖಾಂತರ ಅವರು ಏನು ಕಳೆದ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ, ನಮ್ಮ ತಾಲೂಕಿಗೆ ಏನು ಆಶ್ವಾಸನೆ ಕೊಟ್ಟಿದ್ರು, ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿಗೂ ಕೂಡ ತಾವು ಇವೆಲ್ಲಾನು ಮನಗಂಡು ನಮ್ಗೆ ಹೆಚ್ಚಿನ ಅಭಿವೃದ್ಧಿಗೆ ಸಹಕರಿಸ್ಬೇಕು ಅಂತ ಹೇಳ್ತಾ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ವರ್ಗದ ಎಲ್ಲ ಸಮಾಜದ ವ್ಯಕ್ತಿಗಳನ್ನ ಆಹ್ವಾನಿಸಿ ಕಳೆದ ವಾರದ ಹಿಂದೆ ಪೂರ್ವಭಾವಿ ಸಭೆಯನ್ನ ಮಾಡಿದೀವಿ. ಬ್ರಾಹ್ಮಣ ಸಮಾಜ, ಆರ್ಯ ಸಮಾಜ, ಈಡಿಗರ ಸಮಾಜ, ಕುರುಬ ಸಮಾಜ, ಎಲ್ಲ ಸಮಾಜದ ವ್ಯಕ್ತಿಗಳನ್ನು ಕರೆಸು ಪೂರ್ವಭಾವಿಯಾಗಿ ಚರ್ಚೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂತ ಆಸೆಯನ್ನು ಇಟ್ಕೊಂಡಿರ್ತ ಅಧ್ಯಕ್ಷರು ಮತ್ತು ನಗರಸಭೆ ಎಲ್ಲ ಸದಸ್ಯರಿಗೆ ನಾವೆಲ್ಲ ಕೂಡ ಬೆಂಬಲವಾಗಿ ನಿಂತು ಕಾರ್ಯಕ್ರಮ ಯಶಸ್ವಿಯನ್ನ ಮಾಡ್ತೀವಿ. ತಾವು ಕೂಡ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ತಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ ಬಂಧುಗಳೇ.